ಹಲೋ ಸರ್, ನಮಸ್ತೆ ಸರ್.
ಹಾ, ನಮಸ್ತೆ.
ಸರ್, ಇದು ಡ್ರೀಮ್ ಡೀಲ್ ಗ್ರೂಪ್ ಕಂಪನಿಯಿಂದ ನಾವು ಕಾಲ್ ಮಾಡ್ತಾ ಇದ್ದೇವೆ.
ಹಾ, ಹೇಳಿ ಹೇಳಿ.
ಸರ್, ಹೇಗಿದ್ದೀರಿ ಸರ್? ಚೆನ್ನಾಗಿದ್ದೀರಾ?
ಹಾ, ನಾವು ಹುಷಾರಾಗಿದ್ದೀವಿ.
ಸರ್, ಇವತ್ತು ಡ್ರಾ ಇತ್ತು, ನೀವು ಲೈವ್ ಅಲ್ಲಿ ಇದ್ದೀರಾ? ಲೈವ್ ನೋಡ್ತಾ ಇದ್ದೀರಾ?
ನಾನು ಸ್ವಲ್ಪ ಕೆಲಸ ಇದೆ, ಹೇಳಿ, ನಾನು ನೋಡಿಲ್ಲ, ನೋಡ್ತೀನಿ.
ಲೈವ್ ನೋಡಿಲ್ವಾ ನೀವು? ನೋಡ್ತಾ ಇಲ್ವಾ?
ನೋಡ್ತಿದ್ದೆ. ಅಂದ್ರೆ ನಿಮಗೆ ಶಿಫ್ಟ್ ವೈಸ್ ಡ್ಯೂಟಿ ಇರೋದು, ಅಂದ್ರೆ ಸಮ್ ಟೈಮ್ ನೋಡೋಕ್ಕಾಗಲ್ಲ.
ಓಕೆ ಸರ್, ನಿಮ್ಮ ಹೆಸರು ಸರ್?
ನೋಡ್ತೀನಿ. ನಂದು ಶಶಾಂಕ ಅಂತ.
ಎಸ್, ಶಶಾಂಕ್ ಅನ್ನುವಂತ ಗ್ರಾಹಕರು. ಎಸ್ ಸರ್, ಇವತ್ತು ಲೈವ್ ನಡೀತಾ ಇದೆ. ಈಗಾಗಲೇ ಮಂಗಳೂರು ನಮ್ಮ ಹೆಡ್ ಆಫೀಸ್ ಅಲ್ಲಿ ಡ್ರೀಮ್ ಡೀಲ್ ಗ್ರೂಪ್ ನಡೆಸುತ್ತಿರುವಂತಹ ಸೀಸನ್ 2 CCY October ತಿಂಗಳ Dream Mega Fest Giveaway draw ಇದೀಗ ನಡೀತಾ ಇದೆ. ಸೊ ಇವತ್ತಿನ ಡ್ರಾ, ಇವತ್ತು ನಿಮ್ಮ ಮನೆಗೆ ಯಾವ್ದಾದ್ರು ಒಂದು ಗಿಫ್ಟ್ ಬಂದ್ರೆ ನಿಮ್ಗೆ ಎಷ್ಟು ಖುಷಿ ಆಗ್ಬೋದು ಸರ್?
ಅದ್ ನಾನು ಎವ್ರಿ ಡೇ ಸರ್, ನಾವು ಸ್ಟಾರ್ಟ್ ಮಾಡಿದಾಗಿಂದ ಎವ್ರಿ ಮಂತ್ ನಾನು ಅದು ಇದು ಸಿಗುತ್ತಲ್ಲ ಗೋಲ್ಡ್ ರಿಂಗ್ 25, ಅದಕ್ಕೋಸ್ಕರ ನಾನು ಫಸ್ಟ್ ನಾನು ಸ್ಯಾಲ್ರಿ ಬಂದು ಫಸ್ಟ್ ಡೇ ನಾನು ಪೇ ಮಾಡ್ತಿದ್ದೀನಿ.
Yes. Okay, yes sir.
ಅಷ್ಟೇ ನಾನು. ತುಂಬಾ ಖುಷಿ ಆಗುತ್ತೆ ಸರ್.
Yes, ತುಂಬಾ ಖುಷಿ ಆಗ್ತದೆ ಅಂತ ಸರ್ ಹೇಳ್ತಾ ಇದ್ದಾರೆ. ಸರ್, ಇವತ್ತು ಅಕ್ಟೋಬರ್ ತಿಂಗಳ ಡ್ರೀಮ್ ಮೆಗಾ ಫೆಸ್ಟ್ ಗಿವ್ ಅಲ್ಲಿ ಒಂದು ಬಂಪರ್ ಗಿಫ್ಟ್ ಕಂಪನಿಯಲ್ಲಿ ನೀಡ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಮನೆಗೆ ಆ ಒಂದು ಗಿಫ್ಟ್ ಬಂದ್ರೆ ಎಷ್ಟು ಖುಷಿ ಆಗ್ಬೋದು ಸರ್ ತಮಗೆ?
ತುಂಬಾ ಖುಷಿ ಆಗುತ್ತೆ ಸರ್.
ಎಸ್ ಸರ್, ಇವತ್ತಿನ ಡ್ರೀಮ್ ಮೆಗಾ ಫೆಸ್ಟ್ ಗಿವ್ ಅಲ್ಲಿ 3 BHK ಮನೆ ವಿನ್ನರ್ ನೀವಾಗಿದ್ದೀರಾ ಸರ್. ಕಂಗ್ರಾಚುಲೇಷನ್. 3 BHK ವೈಯಕ್ತಿಕ ಮನೆ ವಿನ್ನರ್ ನೀವಾಗಿದ್ದೀರಾ ಸರ್. ಇವತ್ತಿನ ನಿಮ್ಮ ಡ್ರಾದಲ್ಲಿ ನಿಮ್ಮ ಟೋಕನ್ ನಂಬರ್ ಬಂದಿದೆ. ನೀವು ಲೈವ್ ಅಲ್ಲಿ ನೋಡಬಹುದು. ಲೈವ್ ನೀವು ನೋಡ್ತಿಲ್ಲ ಅಂತ ಹೇಳಿದಿರಿ, ಸೊ ಲೈವ್ ಅಲ್ಲಿ ನೋಡಬಹುದು.
ಸರ್, ನಾನೀಗ ನೋಡ್ಬೋದಾ?
ನೋಡ್ಬೋದು ಸರ್, ಲೈವ್ ಅಲ್ಲಿ ನೋಡ್ಬೋದು. ಈಗ ಲೈವ್ ನಡೀತಾ ಇದೆ. ಮಂಗಳೂರು ನಮ್ಮ ಹೆಡ್ ಆಫೀಸ್ ಅಲ್ಲಿ ಈ ಒಂದು ಡ್ರಾವನ್ನ ನಾವು ನಡೆಸ್ತಾ ಇದ್ದೇವೆ. ಸೊ ಅಕ್ಟೋಬರ್ ತಿಂಗಳ 3 BHK ವೈಯಕ್ತಿಕ ಮನೆಯ ವಿನ್ನರ್ ನೀವಾಗಿದ್ದೀರಾ sir. Congratulation.
Sir, confirm sir?
Confirm sir, ಖಂಡಿತ ನೀವೇ ವಿನ್ನರ್ ಸರ್. ನಿಮ್ಮ ಟೋಕನ್ ನಂಬರ್ C3230 winner ಆಗಿದ್ದೀರಾ ಸರ್. ಸರ್, ನಿಮ್ಮ ಟೋಕನ್ ನಂಬರ್ ಹೇಳ್ಬೋದಾ?
ಲೈನಲ್ಲಿ ಸರ್, ಒಂದು ನಿಮಿಷ ಲೈನಲ್ಲಿ ಇರ್ತೀರಾ? ನಾನು ನೋಡ್ತೀನಿ.
ಎಸ್, ಲೈವ್ ಅಲ್ಲಿ ಇದ್ದೇವೆ ಸರ್, ಲೈವ್ ಅಲ್ಲಿ ಇದ್ದೇವೆ. ನಿಮ್ ಲೈವ್ ಅಲ್ಲಿ ನಿಮ್ಮ ಜೊತೆಗೆ ನಾವು ಮಾತಾಡ್ತಾ ಇದ್ದೇವೆ.
ಹಾ. ಓ. ಹಾ ಹಾ ಹಾ.
ಶಶಾಂಕ್ ಸರ್, ಲೈವ್ ಅಲ್ಲಿ ನಿಮ್ಮ ಜೊತೆಗೆ ನಾವು ಮಾತಾಡ್ತಾ ಇದ್ದೇವೆ.
ಹಾ.
ಸರ್, ನಿಮ್ಮ ಊರಲ್ಲಿ ಸರ್?
ಒಂದು ಸರ್, ಕಾರ್ಕಳ.
ಕಾರ್ಕಳ. ಕಾರ್ಕಳದ ಗ್ರಾಹಕರಾಗಿದ್ದಾರೆ ನಮ್ಮ ಶಶಾಂಕ್ ಸರ್. ಇವರು ಈ ತಿಂಗಳ ಅಕ್ಟೋಬರ್ ತಿಂಗಳ 3 BHK ವೈಯಕ್ತಿಕ ಮನೆ ವಿನ್ನರ್ ಆಗಿದ್ದಾರೆ sir. Once again congratulation sir ನಿಮಗೆ.
Thank you, thank you very much.
Sir, ನಿಮ್ಮ ಖುಷಿಯನ್ನ ಯಾವ ರೀತಿ ನೀವು ಹಂಚಿಕೊಳ್ತಾ ಇದ್ದೀರಾ ಸರ್? ತುಂಬಾ ನಮ್ಮ ಗ್ರಾಹಕರು ಈಗಾಗಲೇ ಲೈವ್ ಅಲ್ಲಿ ಇದ್ದಾರೆ. ಸೊ ಲೈವ್ ಅನ್ನ ನೋಡ್ತಾ ಇದ್ದಾರೆ. ಜೊತೆಗೆ ಮಂಗಳೂರು ನಮ್ಮ ಹೆಡ್ ಆಫೀಸ್ಗೆ ಬಂದಿರುವಂತ ಗ್ರಾಹಕರು ಕೂಡ ತುಂಬಾ ಗ್ರಾಹಕರಿದ್ದಾರೆ. ಸೊ ನಿಮ್ಮ ಖುಷಿಯನ್ನು ಯಾವ ರೀತಿ ನೀವು ಹಂಚಿಕೊಳ್ತೀರಿ ಸರ್? ನಿಮ್ಮ ಖುಷಿಯ ಒಂದು ಸಂತೋಷವನ್ನು ಯಾವ ರೀತಿ ವ್ಯಕ್ತಪಡಿಸಿ ಸರ್?
Sir, voice ಆಗ್ತಿಲ್ಲ ಸರ್, ತುಂಬಾ ತುಂಬಾ ಖುಷಿ ಆಗ್ತಿದೆ.
ತುಂಬಾ ಖುಷಿ ಆಗ್ತಿದ್ಯಾ?
Yes sir.
ಏನ್ ಹೇಳಿಕ್ಕೆ ಬಯಸ್ತೀರಿ ಸರ್? 3BHK ಮನೆ ನೀವು ವಿನ್ನರ್ ಆಗಿದ್ರೆ ಏನ್ ಹೇಳಿಕ್ಕೆ ಬಯಸ್ತಾ ಇದ್ದೀರಾ?
ಮನೆ ಒಂದು ನನ್ನ ಡ್ರೀಮ್ ಆಗಿತ್ತು. ನಾನು ಈಗಷ್ಟೇ ಕಟ್ಟೋದು ಕೂಡ ನಾನು ಲೋನ್ ಇದೆಲ್ಲ ಪ್ರಿಪೇರ್ ಎಲ್ಲ ಮಾಡ್ಕೊಂಡಿದ್ದೆ ಆಗಿತ್ತು. ಈಗ ನಂಗೆ ಸಿಕ್ಕಿದೆ ಅಂದ್ರೆ ಅದು ನಂಬೋಕೆ ಆಗ್ತಿಲ್ಲ ಸರ್.
ಎಸ್, ಈಗಾಗಲೇ ಆತ್ಮೀಯ ಗ್ರಾಹಕರೇ, ಇವರು ಮನೆ ಕಟ್ಲಿಕ್ಕೆ ಒಂದು ಪ್ಲಾನ್ ಕೂಡ ಮಾಡಿದ್ರು. ಸೊ ಹೇಳ್ತಾ ಇದ್ದಾರೆ ಸರ್, ಮನೆ ಕಟ್ಲಿಕ್ಕೆ ನಾನು ಪ್ಲಾನ್ ಮಾಡ್ತಾ ಇದ್ದೇನೆ ಅಂತ ಹೇಳಿ, ಲೋನ್ ಇದೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಆದ್ರೆ ಇವತ್ತು ಡ್ರೀಮ್ ಡೀಲ್ ಗ್ರೂಪ್ ನಡೆಸುತ್ತಿರುವಂತಹ ಸೀಸನ್ 2 CCY ಈ ಒಂದು ಸೀಸನ್ ನ ಡ್ರೀಮ್ ಮೆಗಾ ಫೆಸ್ಟ್ ಗಿವ್ ಅವೇ ಅಲ್ಲಿ ಬಂಪರ್ ಗಿಫ್ಟ್ ವಿನ್ನರ್ ಆಗಿದ್ದಾರೆ. 3BHK ಮನೆ ಸರ್ ನಮ್ಮ ಶಶಾಂಕ್ ಸರ್ ವಿನ್ನರ್ ಆಗಿದ್ದಾರೆ. Yes, once again congratulation sir.
Thank you, thank you.
ಖುಷಿ ಇಷ್ಟೇನಾ ಸರ್?
ತುಂಬಾ ತುಂಬಾ ಖುಷಿ ಆಗ್ತಿದೆ ಸರ್, ತುಂಬಾ ಖುಷಿ ಆಗ್ತಿದೆ.
ಎಸ್, ತುಂಬಾ ಖುಷಿ ಆಗ್ತದೆ ಸರ್ ಹೇಳ್ತಾ ಇದ್ದಾರೆ. Yes, thank you sir, thank you so much sir. Okay.
Thank you, thank you very much sir.
Sir, live ನೋಡಿ, ಇವತ್ತಿನ ಲಿಂಕ್ ಓಪನ್ ಮಾಡಿ ಲೈವ್ ಅನ್ನು ನೋಡಿ. Okay.
Okay, ನೋಡಿ sir, okay.
Yes, okay, congratulation sir.
Thank you sir.
Yes sir, okay sir, okay.